ನಮಸ್ಕಾರ, welcome to Manju Kannada Fishing channel. ನಾವು ಈ ವಿಡಿಯೋದಲ್ಲಿ ರಹು ಮೀನ್ ಬಗ್ಗೆ ಇನ್ಫಾರ್ಮೇಶನ್ ಕೊಡಕ್ಕೆ ಬಂದಿದ್ದೀವಿ. ಎಷ್ಟು ವರ್ಷಕ್ಕೆ ಎಷ್ಟು ಕೆಜಿ ಇನ್ಕ್ರೀಸ್ ಆಗುತ್ತೆ ಅಂತ ಕೂಡ ಹೇಳಿದ್ದೀವಿ. ರಹು ಮೀನು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಲೂ ಈ ವಿಡಿಯೋದಲ್ಲೇ ಹೇಳಿದ್ದೀವಿ. ಇದು ರಹು ಮೀನು ಅನ್ನೋದು ತುಂಬ ಚೆನ್ನಾಗಿರುತ್ತೆ, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾವು ಜಾಸ್ತಿ ಸರಿ ರಹು ಮೀನನ್ನ ಮಾಡ್ಕೊಂಡು ತಿಂದಿದ್ದೀವಿ. చూస్తుండవు నన్ను ఫస్ట్ సబ్స్క్రైబ్ చేసి లైక్ చేసుకో.
ನಾವು ಈ ಚಿತ್ರಾವತಿ ಡ್ಯಾಮ್ಗೆ ಹೋಗಿದ್ವಿ. ನೋಡಿ ಫ್ರೆಂಡ್ಸ್, ಚಿತ್ರಾವತಿ ಡ್ಯಾಮಲ್ಲಿ ಎರಡು ಮೀನುಗಳು ಬಿದ್ದಿದ್ದಾವೆ. ತುಂಬ ಫ್ರೆಶ್ ಆಗಿರುವಂಥ ಮೀನುಗಳು. ರಹು ಮೀನು ಮೂತಿ ಚಿಕ್ಕದಾಗಿರುತ್ತೆ, ದೇಹ ಉದ್ದ ಆಗಿರುತ್ತೆ. ಅದಕ್ಕೆ ಫುಡ್ ಹಾಕೋದು ಅಷ್ಟೇ, ಚಿಕ್ಕ ಚಿಕ್ಕ ಮುದ್ದೆಗಳು ಮಾಡಿ ಹಾಕಬೇಕು. ಇದು ಚಿಕ್ಕ ಚಿಕ್ಕ ಜಲಚರ ಪ್ರಾಣಿಗಳನ್ನು ತಿಂದು ದೊಡ್ಡದಾಗೋದು. ಒಂದು ವರ್ಷಕ್ಕೆ 1 ಕೆಜಿ ಇರೋ ಮೀನು 15 ಕೆಜಿವರೆಗೂ ದೊಡ್ಡದಾಗೋ ಚಾನ್ಸಸ್ ಇರುತ್ತೆ. ಇದು ಎಲ್ಲ ಮೀನುಗಳಿಗಿಂತ ತುಂಬ ಟೇಸ್ಟಿಯಾಗಿರುವಂಥ ಮೀನು. ಮುಳ್ಳು ಕೂಡ ತುಂಬ ಕಮ್ಮಿ ಇರುತ್ತೆ. ನೀವು ಯಾವತ್ತಾದರೂ ರಹು ಮೀನನ್ನ ತಿಂದಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ಥರ ಯೂಸ್ಫುಲ್ ವಿಡಿಯೋಗಳು ಬರ್ತಾ ಇರುತ್ತೆ ನಮ್ಮ ಚಾನಲಿಂದ. ನೀವು ಯಾರು ಇಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದರಲ್ಲಿ ಇನ್ನೂ ಚಿಕ್ಕ ಮೋತಿ ಇರೋದು ಇದು ಕಟ್ಲಾನೂ ಬರುತ್ತೆ, ಅದರಲ್ಲೂ ಮುಳ್ಳು ಕಮ್ಮಿನೇ ಇರುತ್ತೆ. ಜಾಸ್ತಿ ಮೀನು.